ನಮಸ್ಕಾರ ಎಲ್ರಿಗೂ. 10 ವರ್ಷ ಚಿಕ್ಕವರಾಗಿ ಕಾಣಬೇಕಾ? ಹಾಗಾದರೆ ಈ ರೆಸಿಪಿನ ಟ್ರೈ ಮಾಡಿ. ಹಿರಿಯರಿಗೆ ವೈಟಮಿನ್ಸ್ ಕೊರತೆ ಇದ್ದಾಗ ಏನು ತಿನ್ನಬೇಕು ಅನ್ನೋದೇ ಒಂದು ಗೊಂದಲ ಇರುತ್ತೆ. ಅಂಥವ್ರಿಗೂ ಸಹ ಈ ಒಂದು ರೆಸಿಪಿನ ಕೊಡಿ. ಪ್ರೆಗ್ನೆಂಟ್ ಲೇಡೀಸ್ಗೆ ಹಿಮೋಗ್ಲೋಬಿನ್ ಕಡಿಮೆ ಆಗಿರುತ್ತೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಇದು ಬಹಳ ಉಪಯುಕ್ತವಾದದ್ದು. ಮಕ್ಕಳಿಗೆ ಏನು ಕೊಟ್ಟರೆ ಬುದ್ಧಿ ಚುರುಕಾಗತ್ತೆ, ಅವರಲ್ಲಿ ರೋಗ ನಿರೋಧಕ ಶಕ್ತಿ ಹೇಗೆ ಬೆಳೆಸೋದು ಅನ್ನೋದು ಏನಾದರೂ ನಿಮ್ಗೆ ಗೊಂದಲ ಇದ್ದರೆ ದಯಮಾಡಿ ಈ ರೆಸಿಪಿನ ಟ್ರೈ ಮಾಡಿ. ನೀವು ರಾತ್ರಿ ಮಲಗೋಕ್ಕೆ ಮುಂಚೆ ಒಂದು ಬೌಲ್ ತಗೊಂಡು ಬಾದಾಮಿ, ಗೋಡಂಬಿ, walnut, ಕಡಲೆ ಬೀಜ, ಇನ್ನೊಂದು ಬೇರೆ ಕಡೆ ಚಿಯಾ ಸೀಡ್ಸು ಹೀಗೆ ನೆನೆ ಇಡಿ. ಇನ್ನೂ ಬೇರೆ ಏನಾದರೂ ಪಿಸ್ತಾ, ಆಪ್ರಿಕಾಟ್ ಎಲ್ಲ ಇದ್ದರೆ ದಯಮಾಡಿ ಅದನ್ನು ಕೂಡ ನೆನೆಸ್ಲಿಕ್ಕೆ ಹಾಕ್ಕೊಳ್ಳಿ. ಒಬ್ಬ ವ್ಯಕ್ತಿಗೆ ಮೂರು ಮೂರು ಅಂತ 3 ಗೋಡಂಬಿ, 3 ಬಾದಾಮಿ, 1 walnut, ಒಂದು ಅರ್ಧ ಹಿಡಿ ಕಡಲೆ ಬೀಜ, ಹೀಗೆ ಒಂದು ಅಳತೆಯಲ್ಲಿ ನಾವು ತಗೊಳ್ಬಹುದು. ಅದನ್ನು ನೀರಿನಲ್ಲಿ ಹಾಕಿ ಮುಚ್ಚಿಡಿ. ಅದು ಚೆನ್ನಾಗಿ ಇಡೀ ರಾತ್ರಿ ನೆಂದಿರುತ್ತೆ. ದೇಹ ಅದನ್ನು ಹೀರ್ಕೊಳ್ಳೋದಕ್ಕೆ ಬಹಳ ಸುಲಭವಾದ ವಿಧಾನ. ಮತ್ತು ತುಂಬ ಹೀಟ್ ಅಂತ ಅಂದ್ಕೊಳ್ಳೋರಿಗೆ ನೆನೆಸಿಟ್ಟಾಗ ಅದರಲ್ಲಿರ್ತಕ್ಕಂಥ ಒಂದು ಉಷ್ಣದ ಅಂಶ ಕಡಿಮೆ ಆಗುತ್ತೆ. ಬೆಳಗ್ಗೆ ಈ ರೀತಿ ನೆಂದಿರುತ್ತೆ. ಅದು ಬಿಟ್ಟಿರ್ತಕ್ಕಂಥ ಆ ರೀತಿಯ ನೀರನ್ನು ನಾವು ಬದಲಾಯಿಸಬೇಕಾಗತ್ತೆ. ತುಂಬ ಪ್ರಿಸರ್ವೇಟಿವ್ಸು, ಕೆಮಿಕಲ್ಸ್ ಇರೋದ್ರಿಂದ ಅದನ್ನು ಮತ್ತೊಮ್ಮೆ ತೊಳೆದು ಆ ಬಾದಾಮಿಗಳ ಸಿಪ್ಪೆಗಳನ್ನು ತೆಗಿಬೇಕಾಗತ್ತೆ. ಬಾದಾಮಿ ಸಿಪ್ಪೆಗಳಲ್ಲಿ ಆಕ್ಸ್ಲೇಟ್ಸ್ ಇರೋದ್ರಿಂದ ಆ ಸಿಪ್ಪೆಗಳನ್ನ ತೆಗೆದರೆ ಬಹಳ ಒಳ್ಳೆಯದು. ಎಲ್ಲ ನೆಂದಿರ್ತಕ್ಕಂಥದ್ದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಒಣ ದ್ರಾಕ್ಷಿಯನ್ನು ಒಂದು 4 ಖರ್ಜೂರಗಳನ್ನು ಬೀಜ ತೆಗೆದು ಹಾಕ್ಕೊಳ್ಳಿ. anjoir ಒಂದು 4 ಹಾಕ್ಕೊಳ್ಳಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಬೀಜಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಕುಂಬಳಕಾಯಿ ಬೀಜ, ಮೆಲನಿನ್ ಸೀಡ್ಸು, flax seeds, ಅಗಸೆ ಬೀಜ, ಹಾಗೆ ಕುಸುಬೆ ಬೀಜ, sunflower seeds. ಇನ್ನು ಬೇರೆ ಏನಾದರೂ ಬೀಜಗಳು ಸಿಕ್ಕಿದ್ರೆ, ಆಮೇಲೆ ತಾವರೆ ಇದು ಸಿಗುತ್ತೆ, ತಾವರೆ ಬೀಜ ಸಿಗುತ್ತೆ, ಅದನ್ನು ಸಹಿತ ಹಾಕಿ. ಹಾಗೆ ಹುರಿದಿರೋ ಎಳ್ಳು, ಸ್ವಲ್ಪ ಬೆಚ್ಚಗೆ ಮಾಡಿರೋ oats ಹಾಕಿ ಚೆನ್ನಾಗಿ ಈ ರೀತಿ ರುಬ್ಕೊಳ್ಳಿ. ಇನ್ನೊಂದು ಕಡೆ ಹಾಲನ್ನು ತಗೊಂಡು ಚೆನ್ನಾಗಿ ಕಾಯಿಸಿ ಆರಿಸಿ ಇಟ್ಕೊಳ್ಳಿ. ಬಿಸಿಯಾದ ಹಾಲನ್ನು ತಣಿಸಿ ಸ್ವಲ್ಪ. ಇದೊಂಥರ ಒಂದು ಕಂಪ್ಲೀಟ್ ಫುಡ್ ಅಂತಲೇ ಹೇಳ್ಬೋದು. ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ ಇದ್ರ ಜೊತೆಗೆ ನಾವು ತಿಂಡಿಯನ್ನು ತಿನ್ನಬಾರ್ದು. ಒಂದು ಮೈಂಡ್ಸೆಟ್ ಮಾಡ್ಕೋಬೇಕು, ಸಾಕು ನನಗಿಷ್ಟು ಅಂತ. ಯಾಕಂದರೆ ಎಲ್ಲ ರೀತಿಯ ಕ್ಯಾಲೋರಿ ಅಲ್ಲಿ ಬಂದಿರುತ್ತೆ.
ಒಂದು ಸೇಬನ್ನು ತಗೊಳ್ಳಿ, ಅದನ್ನು ಚೆನ್ನಾಗಿ ಪೀಲ್ ಮಾಡ್ಕೊಳ್ಳಿ.
ಒಂದು ಸೇಬನ್ನು ತಗೊಳ್ಳಿ, ಅದನ್ನು ಪೀಲ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ.
ತುಂಬ ವ್ಯಾಕ್ಸ್ ಎಲ್ಲ ಇರೋದ್ರಿಂದ ಒಂದೆರಡು ಪಚ್ಚಬಾಳೆ ಒಂದು ಅಥವಾ ಪುಟ್ಟಬಾಳೆ ಆದರೆ ಎರಡು ತಗೊಳ್ಳಿ.
ಒಂದೆರಡು ಪುಟ್ಟಬಾಳೆ ತೊಗೊಂಡಿದ್ದೀನಿ. ಬೇಕಾದರೆ ನೀವು ಒಂದು ಪಚ್ಚಬಾಳೆ ಹಾಕ್ಕೊಳ್ಬೋದು.
ತಗೊಂಡು ಅದನ್ನು ಸಣ್ಣಗೆ ಹೆಚ್ಚಿ ಈ ರೀತಿ ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ 10 ವರ್ಷ ಕಡಿಮೆ ಆಗುತ್ತೆ ಅನ್ನೋದು ಗ್ಯಾರಂಟಿ.
ಈ ರೀತಿ ಸಣ್ಣದಾಗಿ ಸ್ಲೈಸ್ ಮಾಡಿ ಇಟ್ಕೊಳ್ಳಿ. ಯಾಕೆ ಸೇವನ್ನು ಪೀಲ್ ಮಾಡಿದ್ದೀನಿ ಅಂದರೆ ತುಂಬ ವ್ಯಾಕ್ಸ್ ಇರೋದ್ರಿಂದ ಪೀಲ್ ಮಾಡಿ ಆ ಸಿಪ್ಪೆಗಳನ್ನೆಲ್ಲ ತೆಗೆದಿಟ್ಟಿದ್ದೀನಿ.
ಈ ಡ್ರೈ ಫ್ರೂಟ್ milk ಶೇಕನ್ನು ಯಾವಾಗ ತೊಗೋಬೇಕಂದ್ರೆ ಬೆಳಗ್ಗೆ ಹೊತ್ತು ತೊಗೊಳ್ಬೇಕು.
ಹೀಗೆ ಸಣ್ಣಕ್ಕೆ ಹಣ್ಣುಗಳನ್ನು ಕೊಚ್ಚಿ ಇಟ್ಕೊಂಡಿದ್ದೀನಿ.
ದೇಹ ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ.
ಹೀಗೆ ನಾನು ಆಗಲೇ ತೋರಿಸಿದ ಹಾಗೆ ಈ oats ಮತ್ತು ಎಳ್ಳು, ಬಿಳಿ ಅಥವಾ ಕರಿ ಎಳ್ಳು ಯಾವುದಾದ್ರೂ ತೊಗೊಂಡು ಅದರಲ್ಲಿ ಮಿಕ್ಸ್ ಸ್ವಲ್ಪ ನೀರು ಮಿಕ್ಸ್ ಆಗೋದಕ್ಕೆ ಹಾಕಿ ಸಣ್ಣಗೆ ರುಬ್ಬಿಟ್ಕೊಳ್ಳಿ.
ಎಲ್ಲದನ್ನು ಒಂದು ಕಡೆ ಇಟ್ಕೊಳ್ಳಿ. ಹಾಗೆ ನಾನು ಸ್ವಲ್ಪ ಎಳ್ಳು ಮತ್ತು ಬೆಚ್ಚಗೆ ಮಾಡ್ಕೊಂಡಿರ್ತಕ್ಕಂಥ oats ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಥವಾ ತಣದಿರೋ ಹಾಲು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಒಂದು ಒಳ್ಳೆ ಪೇಸ್ಟ್ ಆಗಲಿ. ಆದ ಕೂಡಲೇ
ಈ ತೋರಿಸಿದಂಥ ಹಣ್ಣುಗಳ ಜೊತೆಗೆ ನೀವು ದಾಳಿಂಬೆ ಕಾಳುಗಳನ್ನ ಸಹಿತ ಸೇರಿಸ್ಕೊಳ್ಬಹುದು.
ಈ ಎಲ್ಲ ಹಣ್ಣುಗಳನ್ನು, ಈ ಬಾಳೆಹಣ್ಣು ಮತ್ತು ಈ ಸ್ಲೈಸ್ ಮಾಡಿರೋ ಹಣ್ಣುಗಳನ್ನೆಲ್ಲ ಹಾಕ್ಕೊಂಡು ಬಿಸಿಯಾಗಿರ್ತಕ್ಕಂಥ ಹಾಲಿನಲ್ಲಿ ಸೇರಿಸಿ,
ಈ ಹಣ್ಣುಗಳನ್ನ ಜೊತೆಗೆ ಹಾಕಿ ದಯಮಾಡಿ ರುಬ್ಬಬೇಡಿ, ಯಾಕಂದರೆ ಫ್ರುಕ್ಟೋಸ್ ಆಗಿ ಕನ್ವರ್ಟ್ ಆಗೋದ್ರಿಂದ ನಮಗೆ ಆ ಫೈಬರ್ ಲಾಸ್ ಆಗುತ್ತೆ.
ಹೀಗೆ
ಹಾಗಾಗಿ ಅದನ್ನು ಹಣ್ಣನ್ನು ಸಣ್ಣಗೆ ಸ್ಲೈಸ್ ಮಾಡಿ ಹಾಕ್ಕೊಳ್ಳೋದು ಒಳ್ಳೆಯದು.
ಬಿಸಿ ಮಾಡಿ ತಣಿದಿರ್ತಕ್ಕಂಥ ಹಾಲಿನಲ್ಲಿ ಸೇರಿಸಿ,
ಆ ತಣದಿರ್ತಕ್ಕಂಥ ಹಾಲಿಗೆ ನಾವು ಪೇಸ್ಟ್ ಮಾಡಿದ್ದೀವಲ್ಲ, ಆ ಪೇಸ್ಟ್ ಮಾಡಿರ್ತಕ್ಕಂಥದ್ದನ್ನು ಚೆನ್ನಾಗಿ ಹಾಕ್ಕೊಂಡು ಅದನ್ನು ಕಲಸಿ ಇಟ್ಕೊಳ್ಳಿ.
ಆಮೇಲೆ ಕಟ್ ಮಾಡಿರುವಂಥ ಹಣ್ಣುಗಳನ್ನು ಕೂಡ ಸೇರಿಸ್ಕೊಳ್ಳಿ. ಈಗೊಂದು ನಿಮಗೆ dry fruits ಮಿಲ್ಕ್ ಶೇಕ್ ತಯಾರಾಯಿತು.
ಆಮೇಲೆ ಆ ಹಣ್ಣುಗಳನ್ನು ಸಹಿತ ಅದಕ್ಕೆ ಹಾಕ್ಕೊಳ್ಳಿ.
ಅದ್ರ ಮೇಲೆ ನೀವು ಈ ಬೀಜಗಳನ್ನು, ಈ ಕುಂಬಳಕಾಯಿ ಬೀಜ, ಮೆಲನಿನ್ ಸೀಡ್ಸು, ಕುಸುಬೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನು ಸ್ವಲ್ಪ ಮೇಲೆ ಹಾಕಿ ಗಾರ್ನಿಷ್ ಮಾಡಿ ಮಕ್ಕಳಿಗೆ ಕೊಡಿ, ನಿಮ್ಮ ಯಜಮಾನ್ರಿಗೆ ಕೊಡಿ, ಎಲ್ರಿಗೂ ಕೊಡಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬೌಲ್ಗೆ ಹಾಕಿ ಆ ಬೀಜಗಳನ್ನು ಅದ್ರ ಮೇಲೆ ಹರಡಿ ಗಾರ್ನಿಷ್ ಮಾಡಿದ್ರೆ ನಮ್ಮ ಈ dry fruits milk ರೆಡಿ ಆಗುತ್ತೆ.
ಒಳ್ಳೆ ರೆಸಿಪಿ. ಇದನ್ನು ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ ಇದ್ರ ಜೊತೆಗೆ ತಿಂಡಿ ತಿನ್ನಬೇಡಿ.
ಇದು ಒಂದೆರಡು ದಿನದ
ಮಕ್ಕಳು ಮತ್ತು ಕೆಲವು ಸಣ್ಣಕ್ಕಿದ್ದವರಿದ್ದರೆ ಅವರು ಇದ್ರ ಜೊತೆಗೆ ಸ್ವಲ್ಪ ತಿಂಡಿ ತಿನ್ನಲಿ.
ಏನೋ ಒಂದು ಪರಿಣಾಮಕಾರಿ ಆಗಿಬಿಡುತ್ತೆ ಅಂತ ಅಲ್ಲ, ಅದ್ಭುತವಾಗಿ ನಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗಬೇಕು ಅಂದರೆ ಒಂದು 3 ತಿಂಗಳಾದರೂ ಇದನ್ನು ಪ್ರಯೋಗ ಮಾಡಬೇಕು.
ವೆಯ್ಟ್ ಲಾಸ್ ಮಾಡಿ ಎಲ್ಲ ರೀತಿಯ ಕ್ಯಾಲೋರೀಸು ಸಂಪೂರ್ಣವಾಗಿರೋದ್ರಿಂದ ಮತ್ತೊಮ್ಮೆ ತಿಂಡಿ ತಿನ್ನುವ ಅವಶ್ಯಕತೆ ಇಲ್ಲ.
ಮಕ್ಕಳೆಲ್ಲ ತುಂಬ ಖುಷಿಪಟ್ಟು ತಿಂತಾರೆ.
ಆದರೆ ಮೈಂಡ್ ಸೆಟ್ ಮಾಡ್ಕೊಳ್ಬೇಕು, ಇಷ್ಟು ಸಾಕು ನನಗೆ ಅಂತ ಹೇಳಿ ಒಂದು ಪೂರ್ಣ ಬೌಲನ್ನು ನೀವು ಆರಾಮಾಗಿ ತಿನ್ಕೊಳ್ಬಹುದು.
ವೆಯ್ಟ್ ಲಾಸ್ ಮಾಡೋರು ಆಗಲೇ ಹೇಳಿದ ಹಾಗೆ ಇದ್ರ ಜೊತೆಗೆ ತಿಂಡಿ ತಿನ್ನಬೇಡಿ, ಎಲ್ಲ ಕ್ಯಾಲೋರೀಸು ಇರೋದ್ರಿಂದ ಒಳ್ಳೆಯ ರೆಸಿಪಿ ಆಗಿರುತ್ತೆ.
ನಮಸ್ಕಾರ ಎಲ್ರಿಗೂ.
ದಯಮಾಡಿ ಎಲ್ಲರೂ ಟ್ರೈ ಮಾಡಿ.